ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬ ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಫೆಬ್ರವರಿ ತಿಂಗಳಲ್ಲಿ ಉತ್ತರ ಹಸ್ತ ಚಿತ್ತ ಕನ್ಯಾ ರಾಶಿಯವರಿಗೆ ಹೇಗಿದೆ, ವಿಜಯಶಾಲಿಗಳು ಅಥವಾ ಧನಶಾಲಿಗಳು ಹೇಳತಕ್ಕಂಥದ್ದನ್ನು ಚಿಂತನೆ ಮಾಡೋಣ. ಅದಕ್ಕೂ ಮೊದಲು ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಅಷ್ಟೇ ಅಲ್ಲ, ಕಮೆಂಟ್ ಬಾಕ್ಸಲ್ಲಿ ಓಂ ರಾಹವೇ ನಮಃ ಈ ಮಂತ್ರವನ್ನು ಬರೆದು ಕಳಿಸಿ. ನಿಮಗೆ ರಾಹುವಿನ ಅನುಗ್ರಹ ನಿಮಗೆ ಪ್ರಾಪ್ತವಾಗತ್ತೆ, ಕಾಳಸರ್ಪ ದೋಷಗಳು ಕೂಡ ಶಮನವಾಗತ್ತೆ. ಭಗವಂತನ ನಾಮಸ್ಮರಣೆಯಿಂದ ಅನೇಕ ಶಕ್ತಿಗಳು, ಅನೇಕ ದೈವ ಬಲಗಳು ಕೂಡ ಹೆಚ್ಚುತ್ತಾ ಇರುತ್ತೆ. ಹಾಗೆ ಕನ್ಯಾ ರಾಶಿಯವರಿಗೆ ನೋಡೋಣ. ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಸಸೂತ್ರವಾಗಿ ನೆರವೇರಲ್ಲ ಹೇಳ್ತಕ್ಕಂಥದ್ದು ಒಂದು ವ್ಯವಹಾರದಲ್ಲಿರಬಹುದು, ಇನ್ನೊಂದು ನೀವು ಮಾಡ್ತಕ್ಕಂಥ ನೌಕರಿಯ ಕೆಲಸದಲ್ಲಿರಬಹುದು, ಅಥವಾ ಬಟ್ಟೆಯ ವ್ಯಾಪಾರ ಇರಬಹುದು, ಅಥವಾ ಹೊಲಿಗೆ ಯಂತ್ರೋಪಕರಣ ಇರಬಹುದು, ಅಥವಾ ಇನ್ನು ವಿಶೇಷವಾಗಿ ಏನಪ್ಪ ಅಂತ ಕೇಳಿದರೆ ಮನೆಗಳಿಗೆ ಬೇಕಾಗಿರ್ತಕ್ಕಂತಹ ಧಾನ್ಯಗಳ ಪದಾರ್ಥಗಳು ಸಾಗಾಣಿಕೆ ವ್ಯವಹಾರ, ಟ್ರಾನ್ಸ್ಪೋರ್ಟ್ ಇರಬಹುದು. ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳು ಆಗ್ತಾ ಇರ್ತಕ್ಕಂಥದ್ದು, ಅಥವಾ ಎಲ್ಲೋ ಒಂದು ಕಡೆ ವಾಹನಗಳು ಕೈ ಕೊಡ್ತಕ್ಕಂಥದ್ದು, ಅಥವಾ ಬೇರೆ ಬೇರೆ ಏಜೆಂಟರು ಕೈ ಕೊಡ್ತಕ್ಕಂಥದ್ದು, ಅಥವಾ ಉದ್ಯೋಗದಲ್ಲಿ ಒತ್ತಡಗಳನ್ನು ಬರ್ತಕ್ಕಂಥದ್ದು, ಅಥವಾ ತೈಲ ವ್ಯವಹಾರದಲ್ಲಿ ಹೆಚ್ಚು ಹೆಚ್ಚು ಧನವನ್ನು ವ್ಯಯ ಮಾಡಿ ಎಲ್ಲೋ ಒಂದು ಕಡೆ ಸಿಕ್ಕಾಕಿಕೊಳ್ತಕ್ಕಂಥದ್ದು, ಅಥವಾ ಕೊಟ್ಟಂಥ ಹಣ ವಾಪಸ್ಸು ಬರದೇ ಇರ್ತಕ್ಕಂಥದ್ದು, ಈ ಥರದ ಒಂದಷ್ಟು ಸಂದರ್ಭಗಳು ಎದುರಾಗುತ್ತವೆ. ನೀವು ಈ ಮಾಸದಲ್ಲಿ ಸ್ವಲ್ಪ ಹುಷಾರಾಗಿ ಇದ್ದರೆ ತುಂಬಾ ಒಳ್ಳೆಯದು ಹೇಳತಕ್ಕಂಥದ್ದು. ಹಾಗೆ ತುಪ್ಪದ ವ್ಯಾಪಾರಿ, ಬೆಣ್ಣೆ ಇರಬಹುದು, ಎಣ್ಣೆ ಪದಾರ್ಥಗಳಿರಬಹುದು, ಹಾಗೆ ತೈಲಕ್ಕೆ ಸಂಬಂಧಪಟ್ಟಂಥ ಮಧ್ಯಮ ಮತ್ತು ಕೊನೆಯ ಭಾಗದಲ್ಲಿ ತುಂಬ ಲಾಭದಾಯಕವಾಗಿರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ವೈದ್ಯಕೀಯ ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳಿರಬಹುದು, ಅಥವಾ ಮರದ ಸಾಮಗ್ರಿಗಳಿರಬಹುದು, ಅಥವಾ ಸಸ್ಯಗಳ ಪಾಲನೆ ಪೋಷಣೆ ಮಾಡ್ತಕ್ಕಂತಹ ಕೆಲಸಗಾರರಿರಬಹುದು, ಅಥವಾ ಕೃಷಿಗೆ ಸಂಬಂಧಪಟ್ಟಂಥ ಬೀಜ, ಬಿತ್ತನೆ, ಗೊಬ್ಬರ, ಔಷಧಿಗಳ ವಿತರಕರು ಇರಬಹುದು. ಇದೆಲ್ಲವೂ ಕೂಡ ಅತ್ಯಂತ ಲಾಭದಾಯಕವಾಗಿರ್ತಕ್ಕಂಥದ್ದು ಈ ಮಾಸದಲ್ಲಿ. ಹಾಗೆ ಕಬ್ಬಿಗೆ ಸಂಬಂಧಪಟ್ಟಂಥ ಪದಾರ್ಥಗಳು, ಸಕ್ಕರೆ ಕಾರ್ಖಾನೆಗಳಿರ್ಬೋದು, ಅಥವಾ ಹಂಚಿನ ಕಾರ್ಖಾನೆಗಳಿರ್ಬೋದು, ಅಥವಾ ಕಲ್ಲಿದ್ದಲು, ಇದಕ್ಕೆ ಸಂಬಂಧಪಟ್ಟಂಥ ವ್ಯವಹಾರದೆಲ್ಲವೂ ಕೂಡ ಉತ್ತಮ ಲಾಭವನ್ನು ಪಡೆಯುತ್ತೀರಿ, ಲಾಭಾಂಶವನ್ನು ಕೂಡ ಗಳಿಸಿ ಸಂತೋಷಮಯವಾಗಿರುತ್ತೀರಿ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ರೇಷ್ಮೆ ಬೆಳೆಗಾರರಿಗೆ ಅಥವಾ ರೇಷ್ಮೆ ವ್ಯಾಪಾರಿಗಳಿಗೆ ಅದಕ್ಕೆ ಸಂಬಂಧಪಟ್ಟಂಥ ವ್ಯವಹಾರ ಇರ್ಬೋದು, ಅದೆಲ್ಲವೂ ಕೂಡ ಲಾಭದಾಯಕವಾಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಮಧ್ಯದಲ್ಲಿ ಮತ್ತು ಕೊನೆಯ ಭಾಗದಲ್ಲಿ ತುಂಬಾ ತುಂಬಾ ಚೆನ್ನಾಗಿದೆ, ತುಂಬ ಲಾಭದಾಯಕವಾಗಿರ್ತಕ್ಕಂಥದ್ದು. ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ಇರಿ, ಮಾತು ಕಡಿಮೆ ಮಾಡಿ ಕೆಲಸವನ್ನು ಜಾಸ್ತಿ ಮಾಡಿ ಹೇಳ್ತಕ್ಕಂಥದ್ದು ಒಂದು ನನ್ನದೊಂದು ಸಣ್ಣ ಸಲಹೆ ಇದು. ಈ ಸಲಹೆಯನ್ನು ಉಪಯೋಗಿಸಿಕೊಳ್ಳಿ, ನಿಮಗೆ ತುಂಬಾ ಉತ್ತಮ ಫಲವನ್ನು ನೀವು ಪಡೆಯುತ್ತೀರಿ. ಇದೇ ಥರ ನಿಮ್ಮ ಜೀವನದಲ್ಲಿ ನಿಮ್ಮ ಮಡದಿ ಮಕ್ಕಳ ಜೊತೆಗೆ ಸುಖಮಯ, ಸಂತೋಷಮಯವಾಗಿ, ಖುಷಿಯಾಗಿ ನಗ್ನಗ್ತಾ ಇರಿ. ಶುಭವಾಗಲಿ, ಮಂಗಲಮಯವಾಗಲಿ, ಒಳ್ಳೆಯದಾಗಲಿ.